ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರಾಪರ್ಟಿ ಗುರು. ಇವತ್ತು ನಾವು ಕುಮಾರಸ್ವಾಮಿ layout Kanakapura road ಹತ್ರ ಒಂದು B D A property list ಮಾಡಿದ್ದೇವೆ. ಕಂಪ್ಲೀಟ್ಲಿ ಡೆವಲಪ್ ಲೊಕ್ಯಾಲಿಟಿ ಇದೆ. ಬನ್ನಿ, ಪ್ರಾಪರ್ಟಿ ಬಗ್ಗೆ ವಿಚಾರ ಮಾಡೋಣ. ಯಾವ ರೀತಿ ಡಿಸ್ಟೆನ್ಸ್ ಇದೆ, ಎಷ್ಟು ದೂರ ಇದೆ ಮೇನ್ ರೋಡಿಂದ, ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಾವು ವೀಕ್ಷಿಸ್ಬೋದು. Twenty by forty eight hundred square feet ಇರುವಂತಹ ಬಿ ಡಿ ಎ ಸೈಟ್ ಇದು. ಕುಮಾರಸ್ವಾಮಿ layout Kanakapura ರೋಡ್ಗೆ ತುಂಬಾ ಹತ್ತಿರ ಇರುವಂತಹ ಒಂದು ಜಾಗ. ತಾವು ನೋಡ್ಬೋದು, ಕಂಪ್ಲೀಟಾಗಿ ಮನೆಗಳೆಲ್ಲ ಡೆವಲಪ್ ಆಗಿದೆ. ಅಬ್ಸಲ್ಯೂಟ್ಲಿ ಡೆವಲಪ್ ಲೊಕ್ಯಾಲಿಟಿ, ಎಲ್ಲ ರೀತಿಯ ಸಿವಿಕ್ ಕಮ್ಯುನಿಟೀಸ್ ಇದೆ. Eight hundred square feet of plot area, East facing, ಪೂರ್ವಕ್ಕೆ ಮುಖ ಮಾಡಿರುವಂತಹ ವಾಸ್ತು ಕಂಪ್ಲೈಂಟ್ ಪ್ಲಾಟ್ ಇದು. B D A property. Yelachenahalli ಮೆಟ್ರೋಯಿಂದ just one point four kilometers. Exactly Google Map location ಹಾಕಿದ್ರೆ ಒಂದು ಬಿಂದು ನಾಲ್ಕು ಕಿಲೋಮೀಟರ್ಗಳು ತೋರಿಸುತ್ತೆ. ಫೈವ್ ಮಿನಿಟ್ಸ್ನಲ್ಲಿ ತಾವು ರೀಚ್ ಆಗ್ಬೋದು. Kanakapura road just one kilometer. Accessibility wise ತುಂಬ ಎಕ್ಸಲೆಂಟ್ ಆಗಿದೆ. ಬ್ಯೂಟಿಫುಲ್ ಲೊಕೇಶನ್, ಎಲ್ಲ ರೀತಿಯ ಫೆಸಿಲಿಟೀಸ್ ಹತ್ತಿರದಲ್ಲೇ ಇದೆ. ಎಲ್ಲ ಕಡೆ ಸುತ್ತಲೂ ಮನೆಗಳು ಬಂದಿದ್ದಾವೆ. ಕೋಟಿಂಗ್ ಪ್ರೈಸ್ ಹದಿಮೂರು ಸಾವಿರ ರೂಪಾಯಿ ಚದರಡಿಗೆ, thirteen thousand rupees per square feet. ಗೆಳೆಯರೆ, ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಏನಕ್ಕಂದರೆ ಡೆವಲಪ್ ಲೊಕ್ಯಾಲಿಟೀಸಲ್ಲಿ ಈ ರೀತಿ ಬಿ ಡಿ ಎ ಸೈಟ್ಗಳು ಸಿಗೋದು ಬಹಳ ಕಮ್ಮಿ. ಸೊ ಕನೆಕ್ಟ್ ಮಾಡಿ, ನಿಮ್ಮ ಪ್ರಾಪರ್ಟಿ ಗುರು ನಂಬರ್ ಸ್ಕ್ರೀನ್ ಮೇಲೆ ಇದೆ, ಡಯಲ್ ಮಾಡಿ ವಿಸಿಟ್ನ ಶೆಡ್ಯೂಲ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಪ್ರಾಪರ್ಟಿ ರಿಕ್ವೈರ್ಮೆಂಟ್ ಹಾಗೂ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ತಾವೇನು ಮಾಡಬೇಕಾಗಿಲ್ಲ, ಸಿಂಪಲ್ ಕಾಲ್ ಮಾಡಿ the property ಗುರುಗೆ. Thank you, have a nice day.